ನನ್ನ ಹೆಸರು ವಿನಯ್ ಕುಮಾರ್ ಅಂತ. ನಾನು 12 ವರ್ಷದಿಂದ ಜೇನು ಕೃಷಿ ಮಾಡ್ತಾ ಇದ್ದೀನಿ. ನಮ್ಮದು ಕೋಲಾರ ನಿಯರು ತೊಂಡಾಲ ಗ್ರಾಮ ಅಂತ. ನೋಡಿ, ಇದು ಒಂದು ಚಂದ್ರಂಕಿ ಹುಳ ಮೇಯಿಸ್ತಾರಲ್ಲ, ರೇಷ್ಮೆ ಹುಳ, ಅದ್ರದ್ದು ಹುಳ ಹಾಕ್ತೀವಲ್ಲ ಚಂದ್ರಂಕಿ. ನೋಡಿ, ಇದು ಹಳೆ ಚಂದ್ರಂಕಿ ಎಲ್ಲ ಇದೆ ಇಲ್ಲಿ. ಇದು ಶೆಡ್ಡು, ಈ ಸರೌಂಡಿಂಗು ನೀಲಗಿರಿ ಎಲ್ಲ ಇದೆ. ಹಂಗಾಗಿ ನೋಡಿ ಇಲ್ಲಿ ಜೇನು ಸಾಕಾಣಿಕೆ ಮಾಡ್ಬೋದು. ಅಥವಾ ಇದೇ ತರ ಇರಬೇಕು, ಇದೇ ತರ ಸಾಕಬೇಕು ಅಂತ ಏನಿಲ್ಲ. ನೋಡಿ, ಇಲ್ಲಿ ಸಾಕಿದ್ದೀನಿ ಜೇನು, ನೋಡಿ ಈ ತರ ಇರುತ್ತೆ. ಇದು ಟಾಪು ಮುಚ್ಚಳ, ಇದು ಈ ತರ ಇರುತ್ತೆ. ಇದು ನ್ಯೂಸ್ ಪೇಪರ್ ಏನಕ್ಕೆ ಹಾಕೋದಂದ್ರೆ, ಇದು ಗೂಡು ಏನಾಗುತ್ತೆ ಅಂದ್ರೆ, ನಾವು ಉದ್ದಲ್ಲಿ ಹಿಡ್ದು ಇದಕ್ಕೆ ಹಾಕಿರ್ತೀವಲ್ಲ, ಉದ್ದಲ್ಲಿ ಹೆಂಗಿರುತ್ತೆ ಅಂದ್ರೆ ಫುಲ್ ಕತ್ಲಿರುತ್ತೆ. ಹಂಗ ಇದಕ್ಕೆ ಗೊತ್ತಾಗಲ್ಲ ಜೇನು ಪಾಪ, ಅದು ಬಾಕ್ಸಲ್ಲಿ ಸಾಕ್ತೀವಿ ಅಂತ. ಇದಕ್ಕೆ ಅಡಾಪ್ಷನ್ ಆಗ್ಬೇಕಲ್ಲ, ಅದಕ್ಕೆ ಈ ತರ ಹಾಕೋದು ನ್ಯೂಸ್ ಪೇಪರ್. ನೋಡಿ, ಇದು ಬಂದು ಹನಿ ಚೇಂಬರು, ಇದು ಹನಿ ಚೇಂಬರು, ಇದು ಬ್ರೂಡ್ ಚೇಂಬರು, ಇದು ಅಡಿಮಣೆ ಅಂತ. ಇದ್ರ ಮೇಲೆ ಎಲ್ಲ ಇಟ್ಟಿರ್ತೀವಿ. ನೋಡಿ, ಈಗ ಏನ್ ಮಾಡ್ತಾರೆ ಅಂದ್ರೆ, ನಿಯರ್ ಬನ್ನಿ. ನೋಡಿ, ಇದು ಹನಿ ಚೇಂಬರು. ಇದು ತುಂಬಿದಾದ್ಮೇಲೆ ಇದು ಮೇಲೆ ಇಟ್ಟಿದ್ದೀವಿ. ಇದು ನೋಡಿ, ಒಂದು ಫ್ರೇಮ್ ಎತ್ತೀನಿ ಗೊತ್ತಾಗತ್ತೆ. ಹನಿ ಇಡೋದಕ್ಕೆ ಫಸ್ಟ್ ಅದೇನ್ ಮಾಡತ್ತಂದ್ರೆ, ನಾವು ಯಾವ ತರ ಮನುಷ್ಯ ಮನೆ ಕಟ್ಟೋದಕ್ಕೆ ಇಂಜಿನಿಯರ್ ಪ್ಲಾನ್ ಹಾಕ್ತೀವಲ್ಲ, ಅದೇ ಟೈಪಲ್ಲಿ ನೋಡಿ ಮೇಲೆ ಸ್ವಲ್ಪ ಸ್ವಲ್ಪ ನೊಣ ಬರುತ್ತೆ. ಫಸ್ಟು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಯಾವ ಥರ ಅಂತ. ಅದಾಗಿದ್ದಾದ್ಮೇಲೆ ನೋಡಿ, ಇದು ಕಾಲಲ್ಲಿ ಹ್ಯಾಂಗ್ ಮಾಡ್ಕೊಳತ್ತೆ ಒಂದಕ್ಕೊಂದು. ನೋಡಿ, ಈ ಥರ ಹ್ಯಾಂಗ್ ಮಾಡ್ಕೊಳತ್ತೆ. ಹ್ಯಾಂಗ್ ಮಾಡ್ಕೊಂಡು ಅದು ಕನ್ಸ್ಟ್ರಕ್ಷನ್ ಮಾಡ್ಕೊಳಕ್ಕೆ ಪ್ಲಾನ್ ಮಾಡ್ತಾ ಇರೋದು ಅದು. ಇದು ಫುಲ್ ಕನ್ಸ್ಟ್ರಕ್ಷನ್ ಆದಮೇಲೆ ಇದಕ್ಕೆ ಒಂದು ಫ್ರೇಮಲ್ಲಿ ಒಂದು ಮಿನಿಮಮ್ ಅಂದ್ರೂ ಒಂದು 3/4 ಕೆಜಿಯಿಂದ 1 ಕೆಜಿ ತುಪ್ಪ ಸಿಗುತ್ತೆ ಒಂದು ಫ್ರೇಮಲ್ಲಿ. ಇದನ್ನು ನೋಡಿ, ಕೆಳಗಡೆಯಿಂದ ಕಟ್ಕೊಂಡು ಬರ್ತಾರೆ ಅದು ಮೇಲ್ಗಡೆಗೆ. ಇದು ಫಿಲ್ ಆಗಿದ್ದಾದ್ಮೇಲೆ ಒಂದು 3/4 KG 700 grams to 900 grams ಬರುತ್ತೆ ಇದು ಒಂದು ಫ್ರೇಮಲ್ಲಿ. ಈ ಥರ 8 ಫ್ರೇಮ್ಸ್ ಇರುತ್ತೆ ಮೇಲೆ. ಇದ್ರಲ್ಲಿ ಮಾತ್ರ ತಗೊಬೇಕು. ಕೆಳಗಡೆ ಇದೆ, ಕೆಳಗಡೆ ತೆಗೆದ್ರೂ ಸುಮಾರು ಒಂದು 2 ಕೆಜಿಯಿಂದ 3 ಕೆಜಿ ತುಪ್ಪ ಸಿಗತ್ತೆ. ಅದನ್ನು ತೆಗಿಬಾರ್ದು. ನೋಡಿ, ಇದು ಎತ್ತೀನಿ ಈಗ. ನೋಡಿ, ಕೆಳಗಡೆ ಫುಲ್ ಆಗಿದೆ.
ಇದ್ರಲ್ಲಿ ಏನು ಸರ್ ಎರಡು ಚೇಂಬರ್ ಇದೆಯಲ್ಲ?
ಹಾ, ಇದು ಹನಿ ಚೇಂಬರ್.
ಹ್ಮ್
ಇದು ಸಂಸಾರ ಕೋಣೆ. ಇದು ಸಂಸಾರ ಕೋಣೆ ಅಂತ ನಾವ್ ಯಾಕೆ ಹೇಳ್ತೀವಿ ಅಂದ್ರೆ, ಅದಕ್ಕೆ ಗೂಡು ಸರ್ವೆ ಹಾಕೋದಿಕ್ ಮಾತ್ರ ಅದು. ಅದರಲ್ಲಿರೋದು ನಾವು ಮನುಷ್ಯ ತಗೊಳೋದಿಕ್ಕೆ. ಅದು ನಾವು ಅದೇ ಹಳೆ ಕಾಲದಲ್ಲಿ ಕಣಜ ಅಂತ ಇಟ್ಬಿಟ್ಟು ಕಣಜಲ್ಲಿ ನಾವು ಸಂಗ್ರಹಣೆ ಮಾಡ್ಕೊಂತೀವಲ್ಲ ರಾಗಿ ಎಲ್ಲ, ಅದೇ ತರ ಇದು ಸಂಗ್ರಹಣೆ ಮಾಡುತ್ತೆ ಅದ್ರಲ್ಲಿ ತುಪ್ಪ.
ಹ್ಮ್ ಹ್ಮ್
ಅದನ್ನ ನಾವು ತಗೊಬೇಕು. ಇದರಲ್ಲಿರೋದು ಅದು ಮೊಟ್ಟೆ ಮರಿ ತಿನ್ನೋದಕ್ಕೆ, ಅದು ಮೊಟ್ಟೆ ಹಾಕತ್ತಲ್ವಾ, ಅದನ್ನ ಗೂಡು ರಕ್ಷಣೆ ಮಾಡ್ಕೊಳೋದಿಕ್ಕೆ ಮಾತ್ರ ಇದ್ರಲ್ಲಿರುತ್ತೆ ತುಪ್ಪ. ನೋಡಿ, ಇದ್ರಲ್ಲಿ ತುಪ್ಪ ಇರುತ್ತೆ.
ಅದ್ರಲ್ಲಿ ತುಪ್ಪ ಇರಲ್ವಾ?
ಇದ್ರಲ್ಲಿ ತುಪ್ಪ ಇರೋದು ಅದು ಗೂಡಿಗೆ ಮಾತ್ರ. ಅದು ಸಂಸಾರ ಕೋಣೆ ಅಂತ ಅದಕ್ಕೆ ಹೇಳೋದು.
ಹ್ಮ್
ನೋಡಿ, ಇದು ಬೆಳೆದಂತ ಒಂದು ಅಡಲ್ಟ್ ಗೂಡು ಇದು.
ಹ್ಮ್
ಈ ತರ ಗೂಡನ್ನ ಹೊಸಬ್ರು ಸಾಕ್ತಾರಲ್ಲ ಅವ್ರು ಕೊಡೋದು. ನೋಡಿ, ಮೇಲ್ಭಾಗದಲ್ಲಿರೋದೆಲ್ಲ ತುಪ್ಪ ಕಾಣಿಸ್ತಿದ್ಯಲ್ಲ, ಅದೆಲ್ಲ ತುಪ್ಪ.
ಹ್ಮ್ ಹೌದು.
ಅದು ಈ ಕೆಳಗಡೆ ಏನಿದೆಯೋ ಮೊಟ್ಟೆ ಮರಿ, ಅದಕ್ಕೆ ಮಾತ್ರ ಅದು ಬರೋದು.
ನೋಡಿ, ಇದನ್ನ ನಾವು ಅಡಲ್ಟ್ ಗೂಡು ಅಂತ ಹೇಳ್ತೀವಿ, ಬೆಳೆದಂಥ ಗೂಡು ಇದು. ಬೆಳೆದಂಥ ಗೂಡಿಗೆ ನಾವು ಹನಿ ಚೇಂಬರ್ ಇಡಬೇಕಾಗಿತ್ತು. ಚಿಕ್ಕ ಗೂಡಿಗೆಲ್ಲ ಹನಿ ಚೇಂಬರ್ ಇಟ್ಟರೆ ಮೇಲೆ ಬರೋದಿಲ್ಲ, ಅದು ತುಪ್ಪ ಕಟ್ಟೋದಿಲ್ಲ. ನೋಡಿ, ನಿಮ್ಗೆ ಗೊತ್ತಾಗತ್ತೆ. ನೋಡಿ, ತುಪ್ಪ ಕೆಡಬಾರ್ದು, ನಾವು ತುಪ್ಪ ತೆಗಿತೀವಿ. ಈವನ್ ಹನಿ ಚೇಂಬರಲ್ಲೂ ಆದರೆ ನೋಡಿ ಈ ಥರ ಸೀಲ್ಡು ನೋಡಿ ಇದೆಯಲ್ಲ, ಇದು ಎಷ್ಟು ವರ್ಷ ಇಟ್ರೂ ಏನಾಗೋದಿಲ್ಲ. ನೋಡಿ, ಇದು ಸೀಲ್ಡು ನಿಮ್ಗೆ ಗೊತ್ತಾಗೋದಿಲ್ಲ. ನೋಡಿ, ಓಪನ್ ಮಾಡಿದ್ರೆ ನೋಡಿ ಫುಲ್ ಆನ್ ಇರುತ್ತೆ. ಈ ಥರ ಸೀಲ್ಡ್ ಆಗಿದ್ಮೇಲೆ ನಾವು ತುಪ್ಪ ತೆಗಿಬೇಕು, ಅನ್ಸೀಲ್ಡು ತೆಗಿಬಾರ್ದು. ಯಾಕೆ ಅಂತ ಎಷ್ಟೋ ಜನ ಗೊತ್ತಿರೋದಿಲ್ಲ. ನೋಡಿ, ಅದನ್ನ ಸೀಲ್ಡ್ ಅಂದರೆ ನಾವು ಯಾಕೆ ಹೇಳ್ತೀವಿ ಅಂದರೆ ಇದರಲ್ಲಿ ಲೆಸ್ ದೆನ್ 20% ವಾಟರ್ ಕಂಟೆಂಟ್ ಇರಬೇಕು. ಆ ವಾಟರ್ ಕಂಟೆಂಟ್ ಎವಾಪರೇಟ್ ಆಗಬೇಕಾದ್ರೆ ಸೀಲ್ಡ್ ಹನಿನೇ ಗುಡ್ ಕ್ವಾಲಿಟಿ ಅಂತ ನಾವು ಹೇಳೋದು. ಸೀಲ್ಡ್ ಯಾವ ಥರ ಮಾಡುತ್ತೆ ಅಂದರೆ ಅದು ಈ ವ್ಯಾಕ್ಸಲ್ಲಿ ಸೀಲ್ಡ್ ಆಗೋದಕ್ಕೆ ಫಸ್ಟು ಅದರಲ್ಲಿ ತೇವಾಂಶ ಇರೋದನ್ನೆಲ್ಲ ಈ ರೆಕ್ಕೆ ಬಡಿಯುತ್ತೆ. ರೆಕ್ಕೆ ಫುಲ್ಲು ಬಡ್ದು ಫ್ಯಾನ್ ಥರ ಇದು ಎಕ್ಸಾಸ್ಟ್ ಫ್ಯಾನ್ ಇರುತ್ತಲ್ಲ ಆ ಥರ ಆಪ್ರೇಟ್ ಮಾಡಿ ಅದು ಆದಮೇಲೆ ಇದು ಫುಲ್ ಸೀಲ್ಡ್ ಮಾಡೋದು. ಆ ಸೀಲ್ಡ್ ಮಾಡಿದಂಥ ತುಪ್ಪನ ನಾವು ಗುಡ್ ಒಳ್ಳೆ ಕ್ವಾಲಿಟಿ ಇರೋ ತುಪ್ಪ ಅಂತ ನಾವು ಕರಿತೀವಿ. ಅದು ಎಷ್ಟು ವರ್ಷ ಇಟ್ಟರೂ ಕೆಡೋದಿಲ್ಲ, ಯಾವುದೇ ಕಾರಣಕ್ಕೂ ಎಷ್ಟೇ ಆಗೋದಿಲ್ಲ. ನೋಡಿ, ಹೊಗೆ ಹಾಕ್ಲಿಲ್ಲ, ಏನಿಲ್ಲ, ಯಾವುದೇ ಕಾರಣಕ್ಕೂ ನೊಣ ಕಚ್ಚಲಿಲ್ಲ, ಏನು ಮಾಡೋದಿಲ್ಲ, ಆರಾಮಾಗಿ ತೆಗಿಬೋದು. ಎಲ್ಲರೂ ಸಾಕ್ಬೋದು ಜೇನ್ ಬಾಕ್ಸು. ದಯವಿಟ್ಟು ಅದನ್ನ ಸಾಯಿಸೋದಾಗ್ಲಿ ಸ್ಪ್ರೇ ಮಾಡೋದಾಗ್ಲಿ ಆ ಥರ ಮಾಡಕ್ ಹೋಗ್ಬೇಡಿ.
ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡ್ಕೊಂಡಿದ್ದೀರ ನೀವು?
ಮಾರ್ಕೆಟಿಂಗು ಫಸ್ಟ್ ನಾವು ಮಾರ್ಕೆಟಿಂಗ್ ಅನ್ನೋದಕ್ಕಿಂತ ಜೇನು ಒಂದು ಈವನ್ ಡಾಕ್ಟರ್ಸ್ ಹೇಳ್ತಾರೆ, ಒಂದು ಡ್ರಾಪ್ ಆಫ್ ಹನಿಯಿಂದ ಒಂದು ತಾಯಿಯಲ್ಲಿ ಮಗು ಹುಟ್ಟತ್ತೆ. ಮಗುಗೆ ಹಾಲಿಲ್ಲ ಅಂದ್ರೆ ವಿತ್ ಒಂದು ಡ್ರಾಪ್ ಆಫ್ honey ಒಂದು ಬೇಬಿ ಬಂದು 3 ಡೇಸ್ ಸರ್ವೈವ್ ಆಗುತ್ತೆ. ಅಷ್ಟೊಂದು ಪೋಷಕಾಂಶಗಳಿರುತ್ತೆ ಜನ ಇದರಲ್ಲಿ. ಫಸ್ಟ್ ಮಾರ್ಕೆಟಿಂಗ್ ಅನ್ನೋದಕ್ಕಿಂತ ನಾವೇನ್ ಮಾಡ್ಬೇಕಂದ್ರೆ ಫಸ್ಟು ನಮ್ಮ ಮನೆಗೆ ಯೂಸ್ಗೆ, ಮತ್ತೆ ನಮ್ಮ ಸಂಬಂಧಿಕರಿಗೆ, ನಮ್ಮ ಫ್ರೆಂಡ್ಸ್ಗೆ ಈ ಥರ ಹೋದ್ರೆ ಈ ಜೇನು ಕೃಷಿಯಲ್ಲಿ ಮಾರ್ಕೆಟಿಂಗ್ ಅನ್ನೋ ಒಂದು ಮಾತೇ ಬರೋದಿಲ್ಲ. ಗುಡ್ ಕ್ವಾಲಿಟಿ ಆಫ್ ಜೇನುತುಪ್ಪ ನಾವು ಕೊಡ್ತಾ ಇದೀವಿ ಅಂದ್ರೆ ಈವನ್ ನಮ್ಮ ರಿಲೇಷನ್ ಅಲ್ಲೇ ಎಲ್ಲೋ ಎಲ್ಲೋ ಕೊಂಡ್ಕೊಳೋ ಬದಲು ನಾವು ಬೆಳ್ತೀವಿ, ನಾವು ಕೊಡ್ತೀವಿ ಅಂದ್ರೆ ಆರಾಮಾಗಿ ನಮ್ಮ ಸರೌಂಡಿಂಗಲ್ಲೇ ತಗೊಂತಾರೆ ದಂಡಿಯಾಗಿ. ನನಗೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಏನಿಲ್ಲ, ನನ್ನ ಒಂದು ಇದರಲ್ಲಿ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇವತ್ತಿಗೆ ಬಂದಿಲ್ಲ. ಒಂದು ಅಮ್ಮ ಮಿನಿಮಮ್ ಅಂದ್ರೆ ಒಂದು 12 ಇಯರ್ಸಿಂದ ಮಾಡ್ತಾ ಇದ್ದೀನಿ. ಎಷ್ಟನ ಇರಲಿ ತುಪ್ಪ ಪಾಪ ಮನೆ ಹತ್ರನೇ ಬಂದು ತೊಗೊಂಡು ಹೋಗ್ತಾರೆ. ಆರಾಮಾಗಿ ಜೇನು ಕೃಷಿ ಮಾಡ್ಬೋದು ಎಲ್ಲರೂ. ಸರ್, ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ. ಫಾರ್ ಎಕ್ಸಾಂಪಲ್, ಸಾಸಿವೆ ಅಥವಾ ತೊಗರಿ ಹಾಕಿದ್ದಾರೆ, ಜೇನುನೊಣ ಬಂದು ಕೂತಿದೆ ತೋಟದಲ್ಲಿ. ಜೇನುನೊಣ ಕೂತಿದೆ ಅಂದ್ರೆ ಅವ್ರಿಗೆ ಪರಾಗಸ್ಪರ್ಶ ಆಗ್ತಾ ಇದೆ, ನಮ್ಗೆ ಆಹಾರ ಸಿಗ್ತಾ ಇದೆ, ಇದು ಕಾಯಿ ಆಗ್ತಾ ಇದೆ, ಹೂವು ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರೋದಿಲ್ಲ ಎಷ್ಟೋ ಜನಕ್ಕೆ. ಆ ಜೇನು ನೊಣ ಎಲ್ಲಿಂದ ಬಂತು ಅಂದ್ರೆ ಪಕ್ಕದಲ್ಲಿ ಫಸ್ಟ್ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ 1.5 ಎಕರೆ 2 ಎಕರೆ ತೊಗರಿ ಹಾಕಿದ್ರೆ ಫುಲ್ ನೊಣ ಇರೋದು. ಜೇನು ಎಲ್ಲಿದೆ ಅಂದ್ರೆ ಪಕ್ಕದಲ್ಲಿ ಬೆಲೆ ಇದೆಯಪ್ಪ ಅಂತ ಹೇಳೋರು. ಇವಾಗ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಬೇಲೆ ಎಲ್ಲ ನಾಶ ಮಾಡ್ಬಿಟ್ಟಿರ್ತಾರೆ, ಕಾಂಪೌಂಡ್ ಹಾಕಿರ್ತಾರೆ. ಬಟ್ ಆದ್ರೂ ಜೇನುನೊಣ ಬಂದಿರುತ್ತೆ, ಪಾಪ ಎಲ್ಲೋ ದೂರದಿಂದ ಬಂದು ಪರಾಗಸ್ಪರ್ಶ ಆಗ್ತಾ ಇರುತ್ತೆ, ಇಳುವರಿ ಕಡಿಮೆ ಬರ್ತಾ ಇರುತ್ತೆ. ಅದೇ ಬೇಲೆಯಲ್ಲೇ ಜೇನಿದ್ದು ಪಕ್ಕದಲ್ಲೇ ಪರಾಗಸ್ಪರ್ಶ ಆಗಿ ಅದೇ ಗೂಡಿಗೆ ಹೋದ್ರೆ ನಮ್ಗೆ ಇಳುವರಿನೂ ಜಾಸ್ತಿ ಬರುತ್ತೆ. ಅದೇ ಒಂದು ಜೇನು ಇವಾಗ ಬೆಲೆ ಇಲ್ಲ, ಅಟ್ಲೀಸ್ಟ್ ಒಂದು ಜೇನ್ ಬಾಕ್ಸ್ ಆದ್ರೂ ಇಟ್ರೆ ಇಳುವರಿ ಒಂದು 60% ಬರ್ತಾ ಇರೋದು ಒಂದು 80% 90%ಗೆ ಇನ್ಕ್ರೀಸ್ ಆಗುತ್ತೆ. ಅದಕ್ಕೆ ನಾನು ಹೇಳ್ತೀನಿ ಅಂದ್ರೆ ಪ್ರತಿಯೊಬ್ಬ ರೈತರನ್ನು ಮನೆ ಹತ್ರ ಆಗ್ಲಿ ಅಥವಾ ತೋಟದ ಹತ್ರ ಆಗ್ಲಿ ಅಟ್ಲೀಸ್ಟ್ ಒಂದು ಜೇನ್ ಬಾಕ್ಸ್ ಆದ್ರೂ ಇಟ್ರೆ ನಿಮ್ಗೆ ಇಂಡೈರೆಕ್ಟ್ ಆಗಿ ನಿಮ್ಗೆ ತುಪ್ಪನೂ ಸಿಗತ್ತೆ, ನಿಮ್ಗೆ ಗೊತ್ತಿಲ್ಲದೇ ಒಂದು ಕ್ರಾಪಲ್ಲೂ ನಿಮ್ಗೆ ಒಳ್ಳೆ ಆದಾಯ ಸಿಗತ್ತೆ.
ಕೃಷಿ ಇಲಾಖೆಯಿಂದ ಏನಾದರೂ ಸಬ್ಸಿಡಿ ಏನಾದರೂ ಇದೆಯಾ?
ಸರ್, ಕೃಷಿ ಇಲಾಖೆಯಿಂದ ಸಬ್ಸಿಡಿ ಕೊಡ್ತಾರೆ. ಒಂದು ನೋಡಿ, ಇದು ಕೃಷಿ ಇಲಾಖೆನ ತರಿಸಿದ್ದು ಬಾಕ್ಸ್ ಕೊಡ್ತಾರೆ. ಬಾಕ್ಸ್ಗೆ 650 700 ರುಪೀಸ್ ಒಂದು ಒಬ್ಬ ರೈತನಿಗೆ ವರ್ಷಕ್ಕೆಲ್ಲ ಒಂದು ಬಾಕ್ಸ್. ನೋಡಿ, ಇದು ನೀವೇನು ನೋಡ್ತಾ ಇದೀವ, ಇದು ಫುಲ್ಲು ಈ ಥರ ಇರೋದಿಲ್ಲ ಜೇನು. ಇದು ಏನಾಗತ್ತಂದ್ರೆ ಇದು ಹೈಬ್ರಿಡ್ ಜೇನಲ್ಲ, ನಾವು ಉತ್ತದಿಂದ ತೆಗೆದು ಇದಕ್ಕೆ ಹಾಕಿರೋದು. ಉತ್ತದಲ್ಲಿ ತೆಗೆಯುವಾಗ ನಿಮಗೆ ಫುಲ್ಲು ಕಟ್ ಮಾಡ್ತೀವಿ, ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ ಅಟ್ಯಾಚ್ ಮಾಡ್ತೀವಿ. ಅದಾದ್ಮೇಲೆ ಇದೇ ಕಟ್ ಮಾಡತ್ತೆ ರಬ್ಬರ್ ಬ್ಯಾಂಡು, ಅಥವಾ ರಬ್ಬರ್ ಬ್ಯಾಂಡಲ್ಲಿ ಕಟ್ಬೋದು, ಅಥವಾ ಬಾಳೆ ನಾರು ಬರುತ್ತಲ್ವಾ, ಆ ನಾರಲ್ಲಿ ಕಟ್ಟಬೇಕು. ಅದು ಉತ್ತದಲ್ಲಿ ತೆಗೆಯುವಾಗ ಯಾವ ಶೇಪಲ್ಲಿ ಕಟ್ಟಿದೆಯೋ ಅದೇ ಶೇಪಲ್ಲಿ ನಾವು ಈ ಫ್ರೇಮ್ಸ್ಗೂ ಕಟ್ಟಬೇಕು. ಉಲ್ಟಾ ಕಟ್ಟಿದ್ರೆ ಜೇನು ಇರೋದಿಲ್ಲ, ಹೊರಟೋಗತ್ತೆ, ಇದು ಹೊರಟೋಗತ್ತೆ. ಯಾಕಂದ್ರೆ ಮಾಮೂಲಿ ಅದು ಆಹಾರ ತಿನ್ಸೋದು ಎಲ್ಲ ಯಾವ ಥರ ಇರುತ್ತೋ, ಮಾಮೂಲಿ ಇದು ನೋಡಿ ತುಪ್ಪ ಚೇಂಬರ್ ಮೇಲೆ ಇರುತ್ತೆ, ಅದನ್ನ ಕಟ್ ಮಾಡ್ತೀವಿ ನಾವು ಉತ್ತದಲ್ಲಿ. ಅದಾದ್ಮೇಲೆ ಎರಿ ಮಾತ್ರ ಕಟ್ತೀವಿ. ಮತ್ತೆ ಅದು ಪೀಪ ಆಗಿ ಲಾಭ ಅಷ್ಟೇ ಆಗಿ ಮತ್ತೆ ಆಚೆ ಬರುತ್ತಲ್ಲ ಇದು, ಅದರಲ್ಲಿ ಮತ್ತೆ ತುಪ್ಪ ಇರುತ್ತೆ. ಅದ್ರ ಡೌನ್ಗೆ ಇದನ್ನೆಲ್ಲ ಗೂಡು ಕಟ್ಕೊಂಡ್ಬಂದು ಈ ತರ ಬೆಳವಣಿಗೆ ಆಗಿ ಈ ತರ ಕಟ್ಟುತ್ತೆ. ಮತ್ತೆ ನೋಡಿ ಮೇಲ್ಭಾಗದಲ್ಲಿ ಮಾತ್ರ ತುಪ್ಪ ಇರುತ್ತೆ. ಇದೇನಾಗುತ್ತೆ ಅಂದ್ರೆ ಈ ತುಪ್ಪ ಇರೋದೆಲ್ಲ ಈ ಇದಕ್ಕೆ ಮಾತ್ರ, ಯಾವುದೇ ಕಾರಣಕ್ಕೂ ನಾವು ತೆಗಿಯಕ್ಕೆ ಹೋಗ್ಬಾರ್ದು. ಉತ್ತದಲ್ಲಿ ಏನಾಗುತ್ತೆ ಅಂದ್ರೆ ಸಪ್ರೇಟ್ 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 ಕಟ್ಕೊಂಡೋಗಿ ಗಡ್ಡೆ ಸೈಡ್ಗೆ ಇಡುತ್ತೆ. ಇದರಲ್ಲಿ ನಮ್ಗೆ ಆ ಥರ ಅಲ್ಲ. ಇದರಲ್ಲಿ ಸಂಸಾರ ಕೋಣೆಯಲ್ಲೆಲ್ಲ ನೋಡಿ ಮೊಟ್ಟೆ ಮರಿ ಸ್ವಲ್ಪ ಅಮೌಂಟ್ ಆಫ್ ತುಪ್ಪ. ಈ ನಮ್ಮ ಹನಿ ಚಂಬರಲ್ಲಿ ಬಂದಾಗ ನಮಗೆ ಮೊಟ್ಟೆ ಮರಿ ಇರೋದಿಲ್ಲ, ಅದರಲ್ಲಿ ಎಲ್ಲ ಫುಲ್ಲು ಒಂದು ಫ್ರೇಮ್, ಅಂದ್ರೆ ಅದು ಫ್ರೇಮು ಇಷ್ಟು ಬರುತ್ತೆ, ಅರ್ಧ ಬರುತ್ತೆ ಇದರಲ್ಲಿ. ಆ ಕಂಪ್ಲೀಟ್ ಫ್ರೇಮ್ ಎಲ್ಲ ನಮಗೆ ತುಪ್ಪ ಇರುತ್ತೆ. ಜೇನಿಗೆ ಪ್ರತಿಯೊಂದು ಇದು ನೋಡಿ, ಇದೆಲ್ಲ work bees, even work bees female and queen ಇದರಲ್ಲಿ ಸೈಜ್ ಮಾಡ್ಕೊಳುತ್ತೆ. ಅದು ಕ್ವೀನ್ ಯಾಕಂದ್ರೆ ಕ್ವೀನು ಒಂದು ಗೂಡಿಗೆ ಒಂದೇ ಕ್ವೀನ್ ಇರೋದು. ಎರಡು ಕ್ವೀನ್ ಆದಾಗ ಒಂದು ಡಿವಿಷನ್ ಆಗಿ ಹೋಗುತ್ತೆ, ಅಥವಾ ಹೋಗಕ್ಕಾಗ್ಲಿಲ್ಲ ನಾವು ಗೇಟ್ ಹಾಕಿದೀವಿ ಅಂತ ಹೇಳಿದ್ರೆ ಒಂದು ಕ್ವೀನ್ ಯಾವ ಡಾಮಿನೇಷನ್ ಇರುತ್ತೋ ಅದು ಇನ್ನೊಂದು ಕ್ವೀನ್ ನ ಸಾಯಿಸ್ಬಿಡುತ್ತೆ. ಅಂದ್ರೆ ಕ್ವೀನ್ ಸಾಯಿಸೋದಿಲ್ಲ. ಈ ವರ್ಕ್ ಬೀಸ್ ಎಲ್ಲ ಏನ್ ಮಾಡ್ತಾವಂದ್ರೆ, ಈವನ್ ನೋಡಿ ಇಲ್ಲಿ ಬಾಕ್ಸ್ ಇದೆ, ಅಲ್ಲಿ ಬಾಕ್ಸ್ ಇದೆ, ಅಲ್ಲಿ ಬಾಕ್ಸ್ ಇದೆ. ಆ ನೊಣ ಈ ಬಾಕ್ಸ್ ಬಂದ್ರೆ ಇದು ಏನ್ ಮಾಡುತ್ತಂದ್ರೆ ಸಾಯಿಸ್ಬಿಡುತ್ತೆ. ಇದು ಯಾವ ತರ ಸಾಯಿಸುತ್ತಂದ್ರೆ ಸ್ಟಿಂಗ್ ಮಾಡೋದಿಲ್ಲ ಅದಕ್ಕೆ. ಇದು ನಾವೇನ್ ಹೇಳ್ತೀವಿ ವ್ಯಾಕ್ಯೂಮ್ ಪ್ರೆಷರ್ ಅಂತ. ಇವು ಒಂದು 6-7 ನೊಣ ಹಿಂಗೆ ಇಲ್ಲಿ ಸೆಂಟ್ರಲ್ಲಿ ನೊಣ ಹಾಕೊಂಡು ಹಿಂಗ್ ಸುತ್ಕೊಂಡ್ಬಿಡ್ತಾವೆ, ಅದನ್ನ ವ್ಯಾಕ್ಯೂಮ್ ಪ್ರೆಷರ್ ಅಂತಾರೆ. ಯಾಕಂದ್ರೆ ಅದು ಉಸಿರಾಡಿದ್ರೆ ಹಂಗೆ ಗಟ್ಟಿಯಾಗಿ ಸತ್ತೋಗುತ್ತೆ, ಮತ್ತೆ ಹಿಂಗ್ ಬಿಡ್ತಾವೆ. ಆ ತರ ಡಾಮಿನೇಷನ್ ಮಾಡಿ ಇದು ಗೂಡು ಅಷ್ಟೇ ಸರ್ವೈವ್ ಆಗೋದು. ನಮ್ಮ ಮನುಷ್ಯನ್ಗೆ ಏನ್ ಮಾಡ್ತಾವೆ ಅಂದ್ರೆ ದಾಳಿ ಮಾಡುವಾಗ ಕಚ್ಚತ್ತೆ, ಸ್ಟಿಂಗ್ ಮಾಡುತ್ತೆ. ಸ್ಟಿಂಗ್ ಮಾಡಿದಾದ್ಮೇಲೆ ಕೆಲವು ಅವರ್ಸ್ ಅಲ್ಲಿ ಅದು ಸತ್ತೋಗ್ಬಿಡುತ್ತೆ. ಈವನ್ ವರ್ಷಕ್ಕೊಂದ್ಸರಿ ಒಂದೇ ಸರಿ ರಾಣಿ ಕ್ರಾಸಿಂಗ್ ಆಗೋದು, ಏರಲ್ಲಿ ಹೋಗಿ ಕ್ರಾಸಿಂಗ್ ಆಗುತ್ತೆ. ಕ್ರಾಸಿಂಗ್ ಆಗಿದಾಗ ಅದು ಫಿಮೇಲ್ ಏನಿದೆ, ಯಾವ್ದು ಎಷ್ಟು ನೊಣ ಕ್ರಾಸಿಂಗ್ ಆಯ್ತು ಫಿಮೇಲ್ಗೆ, ಆ ಫಿಮೇಲ್ ಎಲ್ಲ ವಿತಿನ್ 3 to 4 seconds ಅಲ್ಲಿ ಇದು ಗಂಡು ನೊಣ ಮೇಲ್ ನೊಣನು ಸತ್ತೋಗ್ಬಿಡುತ್ತೆ. ಅದು ಆ ಟೈಮಲ್ಲಿ ಮಾತ್ರ ಗಂಡೊಣ ನಮ್ಗೆ ಕಾಣಿಸೋದು. ನೋಡಿ ಇವಾಗ ಗಂಡೊಣ ಇಲ್ಲ ಇದರಲ್ಲಿ. ಗಂಡೊಣ ಇದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ, ಇಷ್ಟು ಉದ್ದ ಇರೋದಿಲ್ಲ.
ಕಪ್ಪೆ ಫುಲ್ ಬ್ಲಾಕ್ ಆಗಿರುತ್ತೆ. ಈವನ್ ಬ್ಲಾಕ್ ಇದು ಫಿಮೇಲ್ಸ್ ಮಾತ್ರ ಇದ್ರಲ್ಲಿ ಇರೋದು. ವರ್ಕ್ ಬೀಸ್ನು ಫಿಮೇಲೆ. ಬಟ್ ಯಾಕೆ ರಾಣಿನೇ ಒಂದು ಸೆಲೆಕ್ಟ್ ಮಾಡ್ಕೊಂಡು ಅಂತಂದ್ರೆ ಅದು ಮಾತ್ರ ಸಪ್ರೇಟ್ ಆಹಾರ ತಿನ್ನಿಸಿ ಅದನ್ನ ಮಾತ್ರ ಕ್ವೀನ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಅದನ್ನ ಮಾತ್ರ ಇದು ಒಂದು ಗೂಡಲ್ಲಿ ಮಾತ್ರ ಇರುತ್ತೆ ಅಷ್ಟೇ. ಬೇರೆ ಗೂಡಲ್ಲೂ ಅಷ್ಟೇ, ಎಲ್ಲಿ ಪ್ರತಿಯೊಂದು ಗೂಡಿಗೂ ಒಂದೇ ರಾಣಿ ಇರುತ್ತೆ. ಮೇಲ್ಸ್ ಬಂದು ಜಾಸ್ತಿ ಇರುತ್ತೆ ಆ ಒಂದು ಮೇಟಿಂಗ್ ಸೀಸನ್ ಅಲ್ಲಿ ಮಾತ್ರ, ಬೇರೆ ಸೀಸನ್ ಅಲ್ಲಿ ಇರಲ್ಲ.
ಯಾವ ಟೈಮಲ್ಲಿ ಚೇಂಬರ್ ಓಪನ್ ಮಾಡಬಾರ್ದು?
ಎಲ್ಲ ಟೈಮಲ್ಲಿ ಓಪನ್ ಮಾಡೋದು ನೋಡ್ಬೋದು. ಅಗ್ರೆಸಿವ್ ಯಾವಾಗ ಇರುತ್ತೆ ಅಂದ್ರೆ ಡಿವಿಷನ್ ಟೈಮ್ ಬರುತ್ತೆ. ಡಿವಿಷನ್ ಟೈಮ್ ಬಂದಾಗ ನಾವು ಓಪನ್ ಮಾಡಿದ್ರೆ ಅಗ್ರೆಸಿವ್ ಜಾಸ್ತಿ ಇರುತ್ತೆ. ಇದು ಡಿವಿಷನ್ ಬಂದಿಲ್ಲ ಇನ್ನ. ನೋಡಿ, ಇದು ಮಡಕೆ ನಾವು ಬಿಸಾಕ್ತಿವ ಮಡಕೆ, ಅದಾದ್ರೂ ಪರವಾಗಿಲ್ಲ ಅಥವಾ ತಗೊಂಬಂದು ಇಟ್ಟರು ಪರವಾಗಿಲ್ಲ. ಮುಂದ್ಗಡೆ ನಾವೇನ್ ಮಾಡ್ಬೇಕಂದ್ರೆ ಇದು ಬರುತ್ತೆ ನಮ್ಗೆ ಕದ್ರಿಬೆ ಅಂತಿರಲ್ಲ ದೊಡ್ಡದು, ಅದು ಅಟ್ಯಾಕ್ ಮಾಡುತ್ತೆ. ಅದು ಹೋಗ್ದಿರಾ ನೋಡಿ ಈ ತರ ಒಂದು ಕವರ್ ಹಾಕಿ ಇದು ಮಾಡಿದೀನಿ ಅಷ್ಟೇ. ನೋಡಿ, ಇದು ಮಡಕೆ ಎಷ್ಟಿದೆ ಅಂದ್ರೆ ಒಂದು 6 ಲೀಟರ್ಸ್ ಮಡಕೆ ಇದು, ನೀರು ಇರಿಸುವಂತ ಮಡಕೆ. ನೋಡಿ, ಫುಲ್ ತುಂಬಾ ತುಂಬಿಟ್ಟಿದೆ ಇದು ಜೇನು. ಇದು ನಾವು ಹಿಡಿದಾಕಿರುವಂತ ಜೇನು ಅಲ್ಲ ಇದು. ನಾವೇನ್ ಮಾಡ್ತೀವಿ ಅಂದ್ರೆ ಬಾಕ್ಸ್ ಅಲ್ಲಿ ಇರುತ್ತಲ್ವ ಜೇನು, ಅದು ಡಿವಿಷನ್ ಆದಾಗ ನೋಡಿ ಕಾಣಿಸುತ್ತೆ ನೋಡಿ, ತುಂಬೋಗಿದೆ. ಇದನ್ನ ನಾವು ಮತ್ತೆ ಬಾಕ್ಸ್ಗೆ ಶಿಫ್ಟ್ ಮಾಡ್ತೀವಿ. ಇದೇನ್ ಮಾಡ್ತೀವಿ ಅಂದ್ರೆ ಡಿವಿಷನ್ ಆಗತ್ತಲ್ವಾ, ಬೈ ನೇಚರ್ ನ್ಯಾಚುರಲ್ ಆಗಿ ಡಿವಿಷನ್ ಆದ್ರೂ ಪರವಾಗಿಲ್ಲ ಅಥವಾ ಬಾಕ್ಸ್ ಅಲ್ಲಿ ಡಿವಿಷನ್ ಆದ್ರೂ ಪರವಾಗಿಲ್ಲ. ಅದು ಏನ್ ಮಾಡತ್ತಂದ್ರೆ ರಾಣಿ ಕರ್ಕೊಂಡು ಗೂಡು ಸಪರೇಟ್ ಆಗೋದಕ್ಕೆ ಮಾಡುತ್ತೆ. ಅದು ಏನ್ ಮಾಡುತ್ತೆ ಅಂದ್ರೆ ಗೂಡಿಗೆ ಸರ್ಚ್ ಮಾಡ್ತಾ ಇರತ್ತೆ. ಈ ಮಡಕೆ ಅದಕ್ಕೆ ಮಣ್ಣಲ್ಲಿ ಮಾಡಿರೋದ್ರಿಂದ ಮತ್ತೆ ನೆರಳಿರುತ್ತೆ ಮೇಲ್ಗಡೆ, ಮರದಲ್ಲಿ ಇಟ್ಟಿದ್ದೀನಿ ಅಂದ್ರೆ ಅದಷ್ಟೇ ಬಂದು ಸೇರಿ ಸುಮಾರು ಈ ತರ ಒಂದು 15ರಿಂದ 20 ಮಡಕೆಯಲ್ಲಿ ಕೂಡ ನಾನು ಜೇನು ಸಾಕಾಣಿಕೆ ಮಾಡಿದ್ದೀನಿ. ಅಂದ್ರೆ ಇದೇನಾಗುತ್ತೆ ಅಂದ್ರೆ ಇದೇ ಕ್ಲೈಮೇಟ್ ಅಡ್ಜಸ್ಟ್ ಆಗಿರುತ್ತೆ. ಇದನ್ನ ತೆಗೆದು ಬಾಕ್ಸ್ ಹಾಕಿ ಮತ್ತೆ ಬಾಕ್ಸ್ ಇಲ್ಲೇ ಇಟ್ರೆ ಮತ್ತೆ ಅದಂಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ಹೊಸ ಜಾಗ ನೋಡೋದಿಲ್ಲ, ಅದು ಆಹಾರ ಹೆಂಗ್ ಹುಡ್ಕೊಂಬರ್ಬೇಕು ಅಂದ್ಬಿಟ್ಟು ಇಲ್ಲೇ ಗೊತ್ತಾಗಿರುತ್ತಲ್ಲ ಅದಕ್ಕೆ, ಹಂಗಾಗಿ ಬೇಗ ಇಂಪ್ರೂವ್ಮೆಂಟು ಆಗುತ್ತೆ ಇಲ್ಲಿ ಜೇನು. ಆದ್ರಿಂದ ಈ ಮಡಕೆನೂ ಅಷ್ಟೇ, ಈವನ್ ನೀವು ಜೇನು ಸಾಕಾಣಿಕೆ ಮಾಡ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಮಡಕೆನಾದ್ರೂ, ಅಂದ್ರೆ ಮಡಕೆ ಏನ್ ಮಾಡ್ಬೇಕಂದ್ರೆ ಗೂಡು ಸೇರ್ಲೇಬೇಕು ಅಂತ ನಮ್ಗೆ ಇಂಟೆನ್ಷನ್ ಇದ್ರೆ ಈ ವ್ಯಾಕ್ಸ್ ಬರುತ್ತಲ್ವಾ ಜೇನು ತೆಗೆಯುವಾಗ ಅದ್ರಲ್ಲಿ ಇರುತ್ತಲ್ಲ ವ್ಯಾಕ್ಸು, ಜೇನುತುಪ್ಪ ಸ್ಕ್ವೀಸ್ ಮಾಡಿದ್ದು ಅಥವಾ ವೇಸ್ಟ್ ಇದು, ಅದನ್ನ ವ್ಯಾಕ್ಸ್ ಕನ್ವರ್ಟ್ ಮಾಡ್ಬೇಕು. ಅಂದ್ರೆ ಕುದಿಯುವಂತ ನೀರಲ್ಲಿ ವ್ಯಾಕ್ಸ್ ನ ಎಲ್ಲ ಹಾಕ್ಬಿಟ್ರೆ ಅದು ಮೇಲ್ಗಡೆ ತೇಲತ್ತೆ. ಆ ತೇಲ್ದಾಗ ಆ ಮಡಕೆಗೆ ಒಳಗಡೆ ಎಲ್ಲ ಲೇಪನ ಮಾಡ್ಬೇಕು. ಆ ಸ್ಮೆಲ್ಗೆ ಅಟ್ರಾಕ್ಟ್ ಆಗಿ ಜೇನುಗೂಡು 100% ಬಂದು ಸೇರುವಂತ ಅವಕಾಶ ಇರುತ್ತೆ. ಅದರಿಂದ ತೋಟದಲ್ಲೇ ಆಗ್ಲಿ ಅಥವಾ ಮನೆ ಹತ್ರನ ಆಗ್ಲಿ ಈ ತರ ಮಡಕೆ ಇಟ್ರೆ ಮಡಕೆಲ್ಲೂ ಬಂದು ಜೇನು ಸೇರುತ್ತೆ. ನೋಡಿ, ಇದು ತೋಟದಲ್ಲಿ ಇಟ್ಟಿರುವಂತ ಬಾಕ್ಸು, ಇದು 6 ಫ್ರೇಮ್ಸ್ ಬಾಕ್ಸು. ನೋಡಿ, ಇದು ಅಡಲ್ಟ್ ಗೂಡು. ಇದನ್ನ ಈಗ ಏನ್ ಮಾಡಿದೆ ಅಂದ್ರೆ ಕೆಳಗಡೆ ಸಂಸಾರ ಕೋಣೆ ಎಲ್ಲ ತುಂಬೋಗಿದೆ. ಇದಾದ್ಮೇಲೆ ಇದಕ್ಕೆ ಮೇಲ್ಗಡೆ ನಾವು honey ಚೇಂಬರ್ ಇಡ್ತೀವಿ, ಅದ್ರಲ್ಲಿ ಮಾತ್ರ ತುಪ್ಪ ಕಿತ್ಕೊಬೇಕು. ನೋಡಿ, ಇದ್ರಲ್ಲಿ ಇದೆ ತುಪ್ಪ, ನೋಡಿ ಈ ಕಡೆ ಎಲ್ಲ ಪ್ಯಾಕ್ ಮಾಡಿದೆ, ಅದನ್ನ ತೆಗಿಬಾರ್ದು.
ಇದೇ ಜೇನು ಕೃಷಿಯಲ್ಲಿ ನನಗೆ 2019ರಲ್ಲಿ ವಿ ಸೋಮಣ್ಣ ಅವರು ಕೃಷಿ ಮಿನಿಸ್ಟರ್ ಆಗಿದ್ರು. ಆಗ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 17 ಜನಕ್ಕೆ ರಾಜ್ಯ ಪ್ರಶಸ್ತಿ ಬಂತು. ರಾಜ್ಯ ಪ್ರಶಸ್ತಿ ಅಂದ್ರೆ ಜೇನು ಕೃಷಿಯಲ್ಲಿ ಮಾತ್ರ. ಅದರಲ್ಲಿ ಕೋಲಾರ ಭಾಗದಲ್ಲಿ ನನ್ಗೆ 2019ರಲ್ಲಿ ನನಗೆ ಬಂತು. ಲಾಲ್ಬಾಗ್ದಲ್ಲಿ ನಡೀತು ಫಂಕ್ಷನ್. ಆಗ ನನಗೂ ರಾಜ್ಯ ಪ್ರಶಸ್ತಿ ಬಂದಿದೆ 2019ರಲ್ಲಿ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.